ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೊಲಿಗೆ ಮಿಷನ್ನ ಕ್ಲೀನ್ ಮಾಡಿ ಆಯಿಲ್ ಬಿಡೋದು ಹೇಗಂತ ತೋರಿಸ್ಕೊಡ್ತೀನಿ. ಮೊದಲು ಎಲ್ಲ ಇಲ್ಲಿ ಕ್ಲೀನ್ ಮಾಡ್ತೀನಿ. ಮಿಷನ್ನನ್ನು ಎಲ್ಲ ಒರೆಸಿ, ಧೂಳು ಎಷ್ಟು ಧೂಳಾಗಿದೆ ನೋಡಿ. ದಿನ ಬಟ್ಟೆ ಹೊಲಿಯೋದು, ಬಟ್ಟೆ ಕಸ ಎಲ್ಲ ಕುತ್ಕೊಳುತ್ತೆ. ಒಂದು ಮೆತ್ತ ಟವೆಲಿಂದ ಎಲ್ಲ ಮೊದಲು ಒರೆಸಿ ತೆಗಿಬೇಕು. ಈ ಥರ ಸೂಜಿ ತೆಗೆದಿಟ್ಕೊಬಿಡೋಣ. ಈಗ ಈ ಹಲ್ಲಿನ ಕವರು, ಹಳೆ ಹಲ್ತಿಕ್ಕೋ ಬ್ರಷ್ಷು, ಓಲ್ಡ್ ಹಲ್ತಿಕ್ಕೋ ಬ್ರಷ್ಷು ತಗೊಂಡು ಇಲ್ಲೆಲ್ಲವ ಎಷ್ಟು ನೋಡಿ, ಬಟ್ಟೆ ಎಲ್ಲ ದಾರಚೂರು. ಮಿಷನ್ನು ಈ ಥರ ಎಲ್ಲ ಇದಾದ ತಕ್ಷಣ ದಾರ ಕಟ್ಟಾಗ್ತದೆ, ಸಪ್ಪಳ ಜಾಸ್ತಿ ಆಗ್ತದೆ. ಎಲ್ಲೆಲ್ಲಿ ಬಿಡಲಿಕ್ಕೆ ಹೋಲ್ ಇಟ್ಟಿದ್ದಾರೆ ಅಲ್ಲೆಲ್ಲ ಎಣ್ಣೆ ಬಿಡ್ತಾ ಹೋಗಬೇಕು. ಈಗ ಮಷೀನ್ ಕೆಳಗಡೆ ಕ್ಲೀನ್ ಮಾಡೋಣ.
ಸಾದಾ ಹೊಲಿಗೆ ಮಿಷನ್ನು ರೆಗ್ಯುಲರ್ ಕ್ಲೀನ್ ಮಾಡ್ತಾ ಎಣ್ಣೆ ಬಿಡ್ತಾ ಇದ್ದರೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ. ನಂದು ಇದು ಆಲ್ಮೋಸ್ಟ್ 30 ವರ್ಷ ಹೊಲಿಯೋದು ನನ್ನ ಹವ್ಯಾಸ. ಈಗ ಎಣ್ಣೆ ಬಿಡೋಣ. ಎಲ್ಲೆಲ್ಲಿ ನಟ್ಟೆಲ್ಲ ಇದೆಯೋ ಅಲ್ಲೆಲ್ಲ ಎಣ್ಣೆ ಬಿಟ್ಟರೆ ರಸ್ಟ್ ಬರೋದಿಲ್ಲ, ಮಿಷನ್ ಚೆಂದ ಬಾಳಿಕೆ ಬರ್ತದೆ. ಮತ್ತು ಅವರೆಲ್ಲ ಹೋಲ್ ಕೊಟ್ಟಿರ್ತಾರೆ ತೂತು, ಅಲ್ಲೆಲ್ಲ ಎಣ್ಣೆ ಬಿಡ್ತಾ ಹೋಗಬೇಕು. ಒಂದ್ಸರಿ ಒರೆಸ್ಬಿಡೋಣ. ಎಣ್ಣೆ ಬಿಟ್ಟಾದ್ಮೇಲೆ ಈ ಥರ ಒರೆಸ್ಕೊಬಿಟ್ರೆ ಮಷಿನ್ ಕ್ಲೀನ್ ಇರ್ತದೆ. ಈಗ ಇದು ಕ್ಲೋಸ್ ಮಾಡೋಣ. ಒಮ್ಮೊಮ್ಮೆ ಬಾಬಿನಲ್ಲಿ ದಾರ ಸಿಕ್ಕಿಬಿಡುತ್ತೆ, ಆವಾಗ ಬಾಬಿನ ತೆಗೆದು ಕ್ಲೀನ್ ಮಾಡಬೇಕಾಗುತ್ತೆ. ಅದು ಇನ್ನೊಮ್ಮೆ ತೋರಿಸ್ಕೊಡ್ತೇನೆ. ಸದ್ಯ ಅದೇನು ಪ್ರಾಬ್ಲಮ್ ಬಂದಿಲ್ಲ. ಈಗ ಹೀಗೆ ಸುಮ್ಮನೆ ವೇಸ್ಟ್ ಬಟ್ಟೆ ಇಟ್ಟು ಮಿಷನ್ ಒಮ್ಮೆ ಹೊಲಿ. ಮಷಿನ್ ಸೂಜಿ ಈ ಕಡೆ ಫ್ಲ್ಯಾಟ್ ಇರೋ ಕಡೆ ಒಳ ಹೋಗಿಸಿ.
ಮಿಷನ್ ಆಯಿಲಿಂಗ್ ಆದಮೇಲೆ ಒರೆಸ್ಕೊಂಡು ವೇಸ್ಟ್ ಬಟ್ಟೆಲಿ ಸ್ವಲ್ಪ ಹೊಲಿಬೇಕು. ಇಲ್ಲಾಂದರೆ ಹೊಸ ಬಟ್ಟೆ ಆಗಿಂದಾಗೆ ಹೊಲಿದ್ರೆ ಈ ಎಣ್ಣೆ ಕಲೆ ಆಗುತ್ತೆ. Thank you. ಇನ್ನೊಮ್ಮೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.